ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ ಸರಗೂರು. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ವಿಶ್ವ ಸ್ತನ್ಯಪಾನ ಸಪ್ತಾಹ ವಾರ ವಾರ್ಷಿಕ ಆಚರಣೆಯಾಗಿದ್ದು, ಇದನ್ನು ಪ್ರತಿ ವರ್ಷ ಆಗಸ್ಟ್ 1ರಿಂದ ಆಗಸ್ಟ್ 7ರವರೆಗೆ 120ಕ್ಕೂ ಹೆಚ್ಚು ದೇಶಗಳಲ್ಲಿ ಆಚರಿಸುತ್ತಾರೆ. ಹಾಗಿದ್ರೆ ಬನ್ನಿ ಕೇಳುಗರೆ, ಈ ವಿಶ್ವ ಸ್ತನ್ಯಪಾನ ದಿನದ ಮಹತ್ವವನ್ನು ತಿಳಿಯೋಣ. ಈ ಮಹತ್ವದ ಕುರಿತು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ Dr Sushma Vaidyanath ರವರು. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ma'am.
Thank you ma'am, ನಮಸ್ಕಾರ.
ಸೊ ಮೊದಲಿಗೆ ನಾವು ಈ ಆಗಸ್ಟ್ 1ರಿಂದ 7ನೇ ತಾರೀಕು ತನಕ ವಿಶ್ವ ಸ್ತನ್ಯಪಾನ ವಾರ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಈ ಆಚರಣೆಯ ಮಹತ್ವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಮೇಡಮ್.
ಇದು ವಿಶ್ವ ಸ್ತನ್ಯಪಾನ ಆಚರಣೆ ನಾವು ಆಗಸ್ಟ್ 1ರಿಂದ 7ನೇ ತಾರೀಕುವರೆಗೂ ಮಾಡ್ತೀವಿ. ಅಂದರೆ ಆಗಸ್ಟ್ ಫಸ್ಟ್ ವೀಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ವಿಶ್ವ ಆರೋಗ್ಯ ಸಂಸ್ಥೆ 1991ರಲ್ಲಿ ಶುರು ಮಾಡಿದ್ದು. ಇದು ಮೊದಲಿಗೆ ಯಾಕೆ ಶುರು ಮಾಡಿದ್ದು ಅಂತ ಹೇಳಿದರೆ, ಸ್ತನ್ಯಪಾನದ್ದು ಅರಿವು ಮೂಡಿಸಲಿಕ್ಕೆ, ಜೊತೆಗೆ ಜಾಗೃತಿ ಮೂಡಿಸಲಿಕ್ಕೆ 1991ರಿಂದ ಶುರು ಮಾಡಿದ್ದು. ಯಾಕಂದರೆ ಮೊದಲೆಲ್ಲ ಸ್ತನ್ಯಪಾನದ್ದು ಬೆಲೆ, ಅದರದ್ದು ವ್ಯಾಲ್ಯೂ ಅಷ್ಟು ಗೊತ್ತಿರಲಿಲ್ಲ ಮೇಡಮ್. ಮೊದಲೆಲ್ಲ ಹುಟ್ಟಿದ ತಕ್ಷಣ ಆಲ್ಮೋಸ್ಟ್ 10ರಿಂದ 20% ತಾಯಂದಿರಷ್ಟೇ ಮಗುವಿಗೆ ಹಾಲು ಕೊಡ್ತಿದ್ರು, ಅಂದರೆ ವಿಶ್ವದಲ್ಲಿ ನಾನು ಹೇಳ್ತಿರೋದು. ಈಗ ಆ ಜಾಗೃತಿ ಮೂಡಿಸಲಿಕ್ಕೆ ಶುರು ಮಾಡಿದ ಮೇಲೆ ಅದೇನು 10ರಿಂದ 20% ಇದ್ದದ್ದು ಈಗ ಪ್ರತಿ ವರ್ಷ ಇಂಪ್ರೂವ್ ಆಗ್ತಿದೆ. ಈಗ 2024ರ ಪ್ರಕಾರ ಸ್ತನ್ಯಪಾನದ್ದು ಅದರ ವ್ಯಾಲ್ಯೂ ಗೊತ್ತಾಗಿ ತಾಯಂದಿರು ಆಲ್ ಓವರ್ ವರ್ಲ್ಡಲ್ಲಿ 55%ರಿಂದ 60% ಸ್ತನ್ಯಪಾನ ಮಾಡ್ತಾಯಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಬಂದರೆ ಆಲ್ಮೋಸ್ಟ್ 60ರಿಂದ 70% ತಾಯಂದಿರು ಹುಟ್ಟಿದ ಮಗುವಿಗೆ ತಮ್ಮದೇ ಆದ ಸ್ತನ್ಯಪಾನನ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಇದು ಜಾಗೃತಿ ಮತ್ತು ಅರಿವು ಮೂಡಿಸ್ಲಿಕ್ಕೋಸ್ಕರ ವಿಶ್ವ ಸ್ತನ್ಯಪಾನ ವಾರ ಅಂತ ಮಾಡಲಿಕ್ಕೆ ಶುರು ಆಗಿದೆ ಮೇಡಮ್.
ಹಾಗಿದ್ರೆ ಯಾಕೆ ಈ ವಿಶ್ವ ಸ್ತನ್ಯಪಾನ ದಿನವನ್ನು ಆಚರಿಸಲಾಗುತ್ತೆ ಮ್ಯಾಮ್?
ಇದು ಮೇಯ್ನ್ಲಿ ಸಮುದಾಯ ಮತ್ತು ಸಾಮಾಜಿಕ ಬೆಂಬಲಕ್ಕೋಸ್ಕರ ಸ್ತನ್ಯಪಾನ ದಿನನ ಆಚರಣೆ ಮಾಡ್ತೀವಿ. ಒಂದು ಮೊದಲಿಗೆ ತಾಯಿಗೆ ಮತ್ತು ಸಮುದಾಯಕ್ಕೆ ಇಬ್ಬರಿಗೂ ಅದರ ಬಗ್ಗೆ ಅವೇರ್ನೆಸ್ ಅಂದರೆ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಸ್ತನ್ಯಪಾನ ದಿನ ವಾರ ಮಾಡ್ತೀವಿ. ಎರಡನೇದು ಬರೀ ತಾಯಿ ಅಥವಾ ಮನೆದು ಫ್ಯಾಮಿಲಿ ಸಪೋರ್ಟ್ ಅಷ್ಟೇ ಸಾಲದು, ಇದಕ್ಕೆ ಪರಿಸರ ಕೂಡ ಅಷ್ಟೇ ಸಪೋರ್ಟಿವ್ ಇರಬೇಕು. ಸೊ ಬ್ರೆಸ್ಟ್ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಅಂತ ಹೇಳ್ತೀವಿ. ತಾಯಿ ಮತ್ತು ಕುಟುಂಬ ಅಲ್ಲದೆ ತಾಯಿ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಥವಾ ತಾಯಿ ಎಲ್ಲೆಲ್ಲಿ, ಈಗ ಕೆಲವು ತಾಯಂದಿರಿಗೆ ಅಂಗಡಿಗೆ ಹೋಗ್ತಾರೆ, ಕೆಲವು ತಾಯಂದಿರು ಕಂಪನೀಸ್ಗೆ ಹೋಗ್ತಾರೆ, ಕೆಲವು ತಾಯಂದಿರು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ. ಆ ಪರಿಸರದಲ್ಲೂ ಕೂಡ ತಾಯಿಗೆ ಸ್ನೇಹಿತ ಅಂದರೆ ಬ್ರೆಸ್ಟ್ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಪರಿಸರ ಸ್ನೇಹಿಯಾಗಿ ಹಾಲನ್ನು ಕುಡಿಸ್ಲಿಕ್ಕೂ ತಾಯಿಗೆ ಕಂಫರ್ಟೆಬಲ್ ಕೊಡೋಕ್ಕೋಸ್ಕರ ಸ್ತನ್ಯಪಾನ ವಾರ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಾ ಹೇಳ್ದಾಗೆ ಅದು ವರ್ಕ್ ಪ್ಲೇಸ್ ಸಪೋರ್ಟ್ ಅಂತ ಹೇಳ್ತೀವಿ. ಅಂದರೆ ಕಾರ್ಯಸ್ಥಳದಲ್ಲಿ ಹೇಗೆ ಬೆಂಬಲ ಕೊಡ್ಬೋದು ತಾಯಂದಿರಿಗೆ, ತಾಯಂದಿರಿಗೆ ಅನ್ಕಂಫರ್ಟೇಬಲ್ ಆಗದೆ ತಾಯಂದಿರಿಗೆ ಸೂಕ್ತವಾಗಿ ಹಾಲು ಕುಡಿಸುವಂತಹ ಪರಿಸರನ ಮಾಡಿಕೊಡುವಂಥದ್ದು, ಅದನ್ನು ಅರಿವು ಕೊಡಲಿಕ್ಕೆ ಸ್ತನ್ಯಪಾನ ದಿನಾಚರಣೆಯನ್ನು ಮಾಡ್ತೀವಿ. ಇನ್ನೊಂದು, ಎಷ್ಟೋ ತಾಯಂದಿರಿಗೆ ಮತ್ತು ಎಷ್ಟೋ ಕುಟುಂಬದವರಿಗೆ, ಕಮ್ಯುನಿಟಿಯವರಿಗೆ ತಾಯಿ ಹಾಲಿನ ಬಗ್ಗೆ ತುಂಬ ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ ಮತ್ತು ಮಿತ್ಸ್ ಇರುತ್ತೆ. ಅಂದರೆ ತಾಯಿ ಹಾಲು ಮೊದಲು ಫಸ್ಟು 2 ದಿನ ಕೊಡೋ ಹಾಗಿಲ್ಲ, ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದರಲ್ಲಿ ಅಷ್ಟೇನು ಶಕ್ತಿ ಇರಲ್ಲ, ಅದನ್ನು ಕೊಡಬಾರ್ದು ಅಂತೆಲ್ಲ ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ. ಸೊ ಅದೆಲ್ಲ ಅಲ್ಲ ಅಂತ ಹೇಳಿ ತಾಯಿಯ ಹಾಲಿನ ಮಹತ್ವತೆಯನ್ನು ತಿಳಿಸೋಕ್ಕೋಸ್ಕರ ವಿಶ್ವ ಸ್ತನ್ಯಪಾನ ದಿನನ ಮಾಡ್ತೀವಿ ಮೇಡಮ್.
ಹಾಗಿದ್ರೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದೊಂದಿಗೆ ವಿಶ್ವ ಸ್ತನ್ಯಪಾನ ದಿನವನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಹಾಗಿದ್ರೆ ಈ ವರ್ಷದ ಘೋಷವಾಕ್ಯವನ್ನು ನಮಗೆ ತಿಳಿಸೋದಾದ್ರೆ ಮೇಡಮ್?
ಈ ವರ್ಷ ಪ್ರಯಾರಿಟೈಸ್ ಬ್ರೆಸ್ಟ್ ಫೀಡಿಂಗ್, ಅಂದರೆ ಸ್ತನ್ಯಪಾನಕ್ಕೇ ಮೊದಲ ಆದ್ಯತೆ ಕೊಡಲೇಬೇಕು. ಎರಡನೇದು ಕ್ರಿಯೇಟ್ ಸಸ್ಟೈನಬಲ್ ಸಪೋರ್ಟ್ ಸಿಸ್ಟಮ್ ಅಂತ, ಅಂದರೆ ನಿರಂತರವಾಗಿ ತಾಯಿ ಎಲ್ಲಿರ್ತಾರೋ ಅಲ್ಲಿ ತಾಯಿಯ ಪರಿಸರದಲ್ಲಿ ಅವರಿಗೆ ತಾಯಿಯ ಹಾಲನ್ನು ಕೊಡಿಸುವ ಮೌಲ್ಯತೆಯನ್ನು ತಾಯಿಗೆ ತಿಳಿಸುವಂಥದ್ದು ಈ ವರ್ಷದ ಟೈಟಲ್ ಆಗಿದೆ. ಅಂದರೆ prioritise breast feeding, create sustainable supportive system ಅಂತ. ಅಂದರೆ ಸ್ತನ್ಯಪಾನಕ್ಕೇ ಮೊದಲ ಮಹತ್ವತೆ ಕೊಟ್ಟು ಅವರಿಗೆ ಪರಿಸರ, ಅವರಿಗೆ ಬೇಕಾದಂಥ ಪರಿಸರನ ಮಾಡಿಕೊಡೋದು ಮೇಡಮ್, ಮಾಡಿಕೊಡೋದು.
ಪರಿಸರವನ್ನು ವ್ಯವಸ್ಥೆ ಮಾಡುವಂಥದ್ದು ಅಂತ. ಸೊ ಯಾಕೆ ಈ ಆಗಸ್ಟ್ 1ರಿಂದ 7ರವರೆಗೆ ಈ ವಿಶ್ವ ಸ್ತನ್ಯಪಾನ ದಿನವನ್ನು ಆಚರಣೆ ಮಾಡಲಾಗುತ್ತೆ? ಅಂದರೆ ಈ ಒಂದು ದಿನಾಂಕವನ್ನು ಏನಕ್ಕೆ ನಿಗದಿ ಮಾಡಲಾಗಿದೆ ಮೇಡಮ್?
ನಾ ಹೇಳ್ದಂಗೆ ವಿಶ್ವ ಆರೋಗ್ಯ ಸಂಸ್ಥೆ 1991ರಲ್ಲಿ ಸ್ಟಾರ್ಟ್ ಮಾಡಿತ್ತು ವಿಶ್ವ ಸ್ತನ್ಯಪಾನನ. ಅವ್ರು ಯಾಕೆ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದ್ರೆ, ಅವರು ಪ್ರತಿ ವರ್ಷ ಹುಟ್ಟಿದ ಮಗುವಿಂದ 5 ವರ್ಷದ ಮಗು ಒಳಗಡೆ ಆಗಿನ ಕಾಲದಲ್ಲಿ ತುಂಬ ಡೆತ್ಸ್ ಆಗ್ತಿತ್ತು, ಅಂದರೆ ನಿಯೋನೇಟಲ್ ಮಾರ್ಟಾಲಿಟಿ ಅಂತ ಹೇಳ್ತೀವಿ. ಅದು ಯಾಕೆ ಮಕ್ಕಳು ಬೇಗ ತೀರ್ಕೊಳ್ತಿದ್ದಿದ್ದು ಅಂತ ಹೇಳಿದ್ರೆ, ತಾಯಿ ಹಾಲು ಇಲ್ಲದೆ ಮಕ್ಕಳಿಗೆ ಬೇಗ ಬೇಗ ಇನ್ಫೆಕ್ಷನ್ ಆಗುವಂಥದ್ದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಬೇದಿಯಾಗಿ ಅಥವಾ ಕರುಳಿಗೆ ಸಂಬಂಧಪಟ್ಟಿರೋ ಇನ್ಫೆಕ್ಷನಿಂದ ತುಂಬ ಮಕ್ಕಳು ಸಾಯ್ತಿದ್ವು. ಮತ್ತು ಯಾಕೆ ಅಂತ ಅವ್ರು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಾಯಿತು, ಇದು ತಾಯಿ ಹಾಲು ಕೊಡ್ತಿಲ್ಲ ಮಕ್ಕಳಿಗೆ ಅಂತ. ಸೊ ಅವಾಗಲಿಂದ ಅವರು ಆಗಸ್ಟ್ 1ರಿಂದ 7 ಅವರಿಗೆ ಪರಿಸರಕ್ಕೆ, ತಾಯಿಗಳಿಗೆ ಮತ್ತು ಕುಟುಂಬಕ್ಕೆ ಆ ಜಾಗೃತಿ ಕೊಡಲೇಬೇಕು, ತಾಯಿಯ ಹಾಲು ಎಷ್ಟು ಮೌಲ್ಯವಾದ್ದು ಅಂತ ಹೇಳಬೇಕು ಅಂತ ಹೇಳಿ ಆಗಸ್ಟ್ 1ರಿಂದ 7ನೇ ತಾರೀಕುವರೆಗೂ ಸ್ಟಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. 1991ರಿಂದ ಅದು ಹೇಗೆ ಬೆಳೀತು ಅಂತ ಹೇಳಿದ್ರೆ, ಫಸ್ಟು 10 ವರ್ಷ ತುಂಬ ಎಲ್ಲ ಕಂಟ್ರೀಸು, ಎಲ್ಲ ದೇಶಗಳು ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಯಿತು. ಬಟ್ ಹೋಗ್ತಾ ಹೋಗ್ತಾ ಈಗ ಏನು 20% ಇದ್ದದ್ದು ಈಗ 2024ರಲ್ಲಿ ಇಂಡಿಯಾದಲ್ಲಿ 60ರಿಂದ 70% ತಾಯಿಯ ಹಾಲಿನ ಇಂಪಾರ್ಟೆನ್ಸ್ ಗೊತ್ತಾಗಿ ಎಲ್ಲ ತಾಯಂದಿರು ಹಾಲು ಕುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ ನಿಯೋನೇಟಲ್ ಮಾರ್ಟಾಲಿಟಿ ಅಂತ ನಾವೇನು ಹೇಳ್ತೀವಿ ಅಂದರೆ, ಒಂದು ಹುಟ್ಟಿದ ಮಗುವಿಂದ 5 ವರ್ಷದ ಮಗುವರೆಗೂ ಸಾಯುವ ಪ್ರಮಾಣ ಕಮ್ಮಿ ಆಗಿದೆ ಮೇಡಮ್. ಸೊ ಆ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ 1ರಿಂದ 7 ಆಗಸ್ಟ್ ಅಲ್ಲಿ ಸ್ತನ್ಯಪಾನ ದಿನಾಚರಣೆ ಅಂತ ಮಾಡ್ಲಿಕ್ಕೆ ಶುರುವಾಯಿತು.
ಪ್ರಸ್ತುತ ಈ ಸ್ತನ್ಯಪಾನ ಕುರಿತು ಜಾಗೃತಿಯನ್ನು ಮೂಡಿಸ್ತಾ ಇರುವಂಥದ್ದು ಎಷ್ಟು ಮುಖ್ಯ ಆಗಿದೆ ಮೇಡಮ್?
ಇದು ಜಾಗೃತಿ ಮೂಡಿಸಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಮೊದಲು ಫಸ್ಟ್ ಏನು ಅಂತ ಹೇಳಿದರೆ, ಫಸ್ಟು ತಾಯಿಗೆ ನಾವು ಜಾಗೃತಿ ಮೂಡಿಸ್ಬೇಕು. ಯಾಕಂದರೆ ಹಳ್ಳಿ ಜನಗಳಲ್ಲಿ ಅಥವಾ ಈಗೇನು ಸಿಟೀಸಲ್ಲಿದ್ದಾರೆ, ಈಗ ವರ್ಕಿಂಗ್ ವುಮೆನ್ ಅಂತ ಹೇಳ್ತೀವಲ್ಲ, ಅವರಿಗೆ ಮಗು ತಾಯಿ ಹಾಲು ಕುಡಿಲಿಲ್ಲ, ಫಾರ್ಮುಲಾ ಫೀಡ್ ಅಂದರೆ ಪೌಡ್ರ್ ಹಾಲು, ಆರ್ಟಿಫಿಷಿಯಲ್ ಪೌಡರ್ ಅಂತ ಹೇಳ್ತೀವಲ್ಲ, ಅದನ್ನು ಕೊಡಿಸಿದ್ರೆ ಸಾಕು, ಈಗ ಮಗುಗೆ ಹಾಲು ಕೊಡಿಸಿದ್ರೆ ಒಂದೇ ಸಾಕು, ತಾಯಿ ಹಾಲೇ ಬೇಕು ಅಂತ ಇಲ್ಲ ಅಂತೆಲ್ಲ ಅಂದ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದರು. ಬಟ್ ಅದರಿಂದ ಮಗುವಿಗೆ ಕರಳಿಗೆ ಸಂಬಂಧಪಟ್ಟಿರೋ ಇನ್ಫೆಕ್ಷನ್ ಆಗಲಿ ಅಥವಾ ಮಗುವಿಗೆ ಉಸಿರಾಟಕ್ಕೆ ಸಮಸ್ಯೆ ಆಗೋಂಥದ್ದು ತುಂಬ ಆಗ್ಲಿಕ್ಕೆ ಶುರು ಆಗಿದೆ. ಅದನ್ನು ಕಮ್ಮಿ ಮಾಡೋಕ್ಕೋಸ್ಕರ ಜಾಗೃತಿ ಮೂಡಿಸಲಿಕ್ಕೆ ಈ ಥರ ಬ್ರೆಸ್ಟ್ ಫೀಡಿಂಗ್ ಅವೇರ್ನೆಸ್ ಶುರು ಆಗಿದೆ ಮೇಡಮ್.
ಈ ಸ್ತನ್ಯಪಾನ ಮಾಡಿಸೋದ್ರಿಂದ ಮಗುಗೆ ಏನೆಲ್ಲ ಅನುಕೂಲಗಳಾಗುತ್ತೆ ಮೇಡಮ್?
ಇದು ಸ್ತನ್ಯಪಾನದಿಂದ ಬರೀ ಮಗುವಿಗಲ್ಲದೆ ತಾಯಿಗೂ ಉಪಯೋಗಗಳು ತುಂಬ ಇದೆ. ಮೊದಲಿಗೆ ಮಗುವಿಗೆ ಏನೆಲ್ಲ ಉಪಯೋಗಗಳು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಮಗುವಿಗೆ ತಾಯಿಯ ಜೊತೆಗೆ ಅಟ್ಯಾಚ್ಮೆಂಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹುಟ್ಟಿದ ತಕ್ಷಣ ನಾವು ಮಗುವಿಗೆ ಹಾಲು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಆ ಮಗುವಿಗೆ ಆ ತಾಯಿಯದ್ದು ಬಾಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಎರಡನೇದು, ಫಸ್ಟ್ 2 ದಿನ ತಾಯಿ ಏನು ಹಾಲು ಕೊಡ್ತಾರೋ ಅದಕ್ಕೆ ನಾವು ಕೊಲೆಸ್ಟ್ರಾಮ್ ಅಂತ ಹೇಳ್ತೀವಿ, ಮೊದಲ ಹಾಲು ಅಂತ ಹೇಳ್ತೀವಿ. ಅದರಲ್ಲಿರುವ ಶಕ್ತಿ, ರೋಗ ನಿರೋಧಕ ಶಕ್ತಿ ಬೇರೆ ಯಾವ ಔಷಧಿಲೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಮಗುವಿಗೆ ಫಸ್ಟ್ 2 ದಿನದ ಹಾಲು ಕೊಡಲೇಬೇಕು. ಮೂರನೇದು, ಈ ಹಾಲು ಏನು ಮಾಡುತ್ತೆ ಅಂತ ಹೇಳಿದರೆ, ಮಗುವಿನ ಉಸಿರಾಟದ್ದು ಮತ್ತು ಕರಳುಗಳಿಗೆಲ್ಲ ಅದೊಂದು ಲೇಪನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಆ ಹಾಲು. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ, ವೈರಸ್ ಮತ್ತು ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ, ಮೈಕ್ರೋ ಆರ್ಗ್ಯಾನಿಸಮ್ಸ್, ಅದರಿಂದ ಇನ್ಫೆಕ್ಷನ್ ಆಗುವ ಚಾನ್ಸಸ್ ತುಂಬ ಕಮ್ಮಿ ಆಗುತ್ತೆ. ನಾಲ್ಕನೇದು, ಅದರಿಂದ ಮಗುವಿನ ತೂಕ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಐದನೇದು, ಮಗುವಿಗೆ ಏನು ನಾವು ಪೌಡ್ರ್ ಹಾಲೆಲ್ಲ ಕೊಡ್ತೀವಲ್ಲ, ಅದರಿಂದ ಆಗುವಂಥ ಬೇದಿ ವಾಂತಿ ಏನಾಗುತ್ತೋ ಅದರದ್ದು ಇನ್ಸಿಡೆನ್ಸ್ ಕಮ್ಮಿ ಆಗುತ್ತೆ. ಮತ್ತು ಮಕ್ಕಳ ಮೂಳೆಗಳು ಶಕ್ತಿ ಆಗ್ತಾ ಹೋಗುತ್ತೆ ಮೇಡಮ್. ತಾಯಂದಿರಿಗೆ ಹೇಗೆ ಇದು ಉಪಯೋಗ ಆಗುತ್ತೆ ಅಂತ ಹೇಳಿದರೆ, ಒಂದು ತಾಯಿಗೆ ಮಗುವಿನ ಮೇಲೆ ಪ್ರೀತಿ ಶುರು ಆಗುತ್ತೆ, ಬಾಂಡಿಂಗ್ ಅಂತ ಹೇಳ್ತೀವಿ, ಅದು ಪ್ರೀತಿ ಶುರು ಆಗುತ್ತೆ. ಎರಡನೇದು, ನಾವು ಮಗುವಿಗೆ ಹುಟ್ಟಿದ ತಕ್ಷಣ ತಾಯಿಯ ಹೊಟ್ಟೆ ಮೇಲೆ ಮಗುವನ್ನಿಟ್ಟು ಹಾಲು ಕುಡಿಸ್ಲಿಕ್ಕೆ ಸ್ಟಾರ್ಟ್ ಆದಾಗ ಅದೊಂದು ಆಕ್ಸಿಟೋಸಿನ್ ಹಾರ್ಮೋನ್ ಅಂತ ಹೇಳ್ತೀವಿ. ಅದು ತಾಯಿಯ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಹಾರ್ಮೋನ್. ತಾಯಿಗೆ ಹೇಗೆ ರಕ್ತಸ್ರಾವ ಶುರು ಆಗುತ್ತೋ ಆ ರಕ್ತಸ್ರಾವದ್ದು ಇಂಟೆನ್ಸಿಟಿ, ಆ ಸಿವಿಯಾರಿಟಿನ ಕಮ್ಮಿ ಮಾಡುತ್ತೆ. ಅಷ್ಟು ರಕ್ತಸ್ರಾವ ಹೋಗಲಿಕ್ಕೆ ಬಿಡಲ್ಲ, ಯಾಕಂದರೆ ಗರ್ಭಕೋಶ ಚಿಕ್ಕದಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮಗು ಒಂದು ಸತಿ ಹಾಲು ಕುಡಿದಾಗ ಆಕ್ಸಿಟೋಸಿನ್ ಹಾರ್ಮೋನ್ ರಿಲೀಸ್ ಆಗಿ ತಾಯಿಯ ರಕ್ತಸ್ರಾವ ಕಮ್ಮಿ ಆಗುತ್ತೆ. ಮೂರನೇದು, ತಾಯಿಗೆ ನೆಕ್ಸ್ಟ್ ಹುಟ್ಟಿದ ತಕ್ಷಣ ತಾಯಿಗೆ ಹಾಲು ಕುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದು ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಅಂತ ಹೇಳ್ತೀವಿ. ಸೊ ತಾಯಿ ಹಾಲು ಕುಡಿಸ್ಬೇಕಾದ್ರೆ ಮತ್ತೆ ಎರಡನೇ ಸತಿ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಲು ತಾಯಿ ಕರೆಕ್ಟಾಗಿ ಕುಡಿಸ್ತಿದ್ರೆ ನೆಕ್ಸ್ಟ್ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಅಂದರೆ ತಾಯಿ ಹಾಲು ಕುಡಿಸೋ ಟೈಮಲ್ಲಿ ನೆಕ್ಸ್ಟ್ ಎರಡನೇ ಸತಿ ಏನಾದರೂ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇದ್ದರೆ ಅದನ್ನು ಕಮ್ಮಿ ಮಾಡುತ್ತೆ. ಅದಕ್ಕಿಂತ ಹೆಚ್ಚು ಈಗ ಎಲ್ಲ ಹೆಣ್ಣು ಮಕ್ಕಳಲ್ಲೂ ಕ್ಯಾನ್ಸರ್ ಅನ್ನೋದು ಕಾಮನ್ ಆಗಿದೆ. ಈಗ ನಾರ್ಮಲಾಗಿ ಯಾವುದೇ ಹೆಣ್ಮಕ್ಳನ್ನು ತೊಗೊಂಡ್ರು 5 ರಿಂದ 10% ಕ್ಯಾನ್ಸರ್ ರಿಸ್ಕ್ ಇದ್ದೇ ಇರುತ್ತೆ. ಈಗ ತಾಯಿ ಕರೆಕ್ಟಾಗಿ 2 ವರ್ಷ ಹಾಲು ಕುಡಿಸಿದ್ರೆ ಆ ತಾಯಿಯಲ್ಲಿ ಸ್ತನ್ಯದ್ದು ಕ್ಯಾನ್ಸರ್ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಆಗಲಿ, ಗರ್ಭಕೋಶಕ್ಕೆ ಸಂಬಂಧಪಟ್ಟಿರೋ ಕ್ಯಾನ್ಸರ್ ಆಗಲಿ, ಅದರ ಇನ್ಸಿಡೆನ್ಸ್ ಆಲ್ಮೋಸ್ಟ್ 30% ಕಮ್ಮಿ ಆಗುತ್ತೆ. ಸೊ ಆದಷ್ಟು ತಾಯಿ ಹಾಲು ಕುಡಿಸಿದ್ರೆ ಮಗುವಿಗಷ್ಟೇ ಅಲ್ಲದೆ ತಾಯಿಗೂ ಅದರದ್ದು ಉಪಯೋಗಗಳು ಜಾಸ್ತಿ ಇದೆ. ಮೂರನೇದು, ಕೌಟುಂಬಿಕಕ್ಕೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ತಾಯಿ ಹಾಲಿಗೆ ಅವ್ರು ಸಪೋರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಆ ಕುಟುಂಬದಲ್ಲಿ ಒಬ್ರಿಗೊಬ್ರು ಪ್ರೀತಿ ಹೆಚ್ಚಾಗುತ್ತೆ. ಮತ್ತು ಆ ಕುಟುಂಬದಲ್ಲೂ ಮಗುವಿಗೂ ಕುಟುಂಬಕ್ಕೂ ಅದರ ಬಾಂಡಿಂಗ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದು ಮಗು ಅಲ್ಲದೆ ತಾಯಿಗೂ ಮತ್ತು ಕುಟುಂಬಕ್ಕೂ ಮೂರು ಜನಕ್ಕೂ ಉಪಯೋಗ ಆಗುವಂಥದ್ದು ಮೇಡಮ್.
ಇದುವರೆಗೂ ಸ್ತನ್ಯಪಾನ ಮಾಡಿಸೋದ್ರಿಂದ ಮಗುಗೆ ಮತ್ತು ತಾಯಿಗೆ ಏನೆಲ್ಲ ಅನುಕೂಲಗಳಾಗುತ್ತೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ಮೇಡಮ್. ಈ ಮಗು ಒಂದು ದಿನಕ್ಕೆ ಎಷ್ಟು ಬಾರಿ ಸ್ತನ್ಯಪಾನವನ್ನು ಮಾಡಬೇಕು ಅಂತ ತಿಳಿಸ್ತೀರಾ? ಅದರಲ್ಲಿ ಹುಟ್ಟಿದ ಮಗುವಿನಿಂದ 3 ತಿಂಗಳವರೆಗೆ ಇರ್ಬೋದು, ಅಥವಾ 3 ತಿಂಗಳಿಂದ 6 ತಿಂಗಳಾಗ್ಬೋದು, ಅಥವಾ 6 ತಿಂಗಳಿಂದ 9 ತಿಂಗಳಾಗ್ಬೋದು, ತದನಂತರದಲ್ಲಿ 9 ತಿಂಗಳಿಂದ 2 ವರ್ಷ ತನಕ.
ಮೊದಲಿಗೆ ಇದು ಪ್ರಥಮವಾಗಿ ಅದೇ ಫಸ್ಟ್ ತಾಯಂದಿರಿಗೆ ಅಂದರೆ ಫಸ್ಟ್ ಮಗು ಆಗಿರೋ ತಾಯಂದಿರಿಗೆ ಹೇಳಬೇಕಾದ್ದು, ಎಲ್ಲ ತಾಯಂದಿರು ಏನು ಹೇಳ್ಕೊಳ್ತಾರೆ ಅಂದರೆ ಡೆಲಿವರಿ ಆದ ತಕ್ಷಣ ತಾಯಿಗೆ ಯಥೇಚ್ಛವಾಗಿ ಹಾಲು ಬರುತ್ತೆ ಅಂತ ಅಂದ್ಕೊಳ್ತಾರೆ. ಅದು ಆ್ಯಕ್ಚುಲಿ ತಪ್ಪು. ಫಸ್ಟ್ 2 ದಿನ ತಾಯಿಗೆ ಅಷ್ಟು ಚೆನ್ನಾಗಿ ಹಾಲು ಆಗಲ್ಲ. ಸೊ ಹಾಲು ಆಗದಿದ್ರೂ ಮಗುಗೆ ತಾಯಿ ಹಾಲು ಆಗ್ತಿಲ್ಲ ಅಂತ ಹೇಳಿ ಮಗುವಿಗೆ ಕುಡಿಸದೇ ಇರಬಾರ್ದು. ಮಗು ಎಷ್ಟು ಚೆನ್ನಾಗಿ ಆ ಮೊಲೆಯನ್ನು ಚೀಪುತ್ತೋ ತಾಯಿಗೆ ಅಷ್ಟು ಬೇಗ ಹಾಲು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ಮಿಲ್ಕ್ ಇಜೆಕ್ಷನ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಅಂದರೆ ಮಗು ಎದೆಯನ್ನು ಅಂದರೆ ಮೊಲೆಯನ್ನು ಚೀಪಲಿಕ್ಕೆ ಶುರು ಮಾಡಿದಾಗ ಅಲ್ಲಿ ತಾಯಿಯ ದೇಹದಲ್ಲಿ ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಆಗಿ ಹಾಲು ಬರಲಿಕ್ಕೆ ಶುರು ಆಗುತ್ತೆ. ಬಟ್ ಫಸ್ಟ್ 2 ದಿನ ತಾಯಿಗೆ ಅದು ಸ್ವಲ್ಪ ಹಾಲು ಹಾಲಿನ ಹಾಗೆ ಇರಲ್ಲ, ನೀರಿನ ಹಾಗೆ ಇರುತ್ತೆ. ಅದನ್ನು ನಾವು ಗಿಣ್ಣು ಅಂತ ಹೇಳ್ತೀವಿ, ಕೊಲೆಸ್ಟ್ರೋಮ್ ಅಂತ ಹೇಳ್ತೀವಿ. ಅದನ್ನು ಮಗುವಿಗೆ ಕೊಡಲೇಬೇಕಾದ್ದು ಒಂದು. ಎರಡನೇದು, ಮೊದಲು ಪ್ರತಿ ಮಗುವಿಗೆ 2 ಗಂಟೆಗೆ ಒಂದು ಸತಿ ಹಾಲು ಕೊಡಲೇಬೇಕು ಅಂತ ಹೇಳ್ತಿದ್ರು. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದರೆ ಬ್ರೆಸ್ಟ್ ಫೀಡ್ ಆನ್ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಬ್ರೆಸ್ಟ್ ಫೀಡ್ ಆನ್ ಡಿಮ್ಯಾಂಡ್ ಅಂತ ಹೇಳಿದ್ರೆ ಮಗು ಯಾವಾಗ ಅಳ್ತದೋ ಆವಾಗ ಅಷ್ಟೇ ಹಾಲು ಕೊಟ್ಟರೆ ಸಾಕು ಅಂತ. ಬಟ್ ಅದರಲ್ಲಿ ಏನು ತೊಂದರೆ ಆಗಿದೆ ಅಂತ ಹೇಳಿದ್ರೆ, ಈ ಹಳ್ಳಿ ಜನಗಳಿಗೆ ಅಥವಾ ಯಾರಿಗೆ ಅಂದರೆ ಮೊದಲ ತಾಯಂದಿರಿಗೆ ಮಗುವಿಗೆ ಯಾವಾಗ ಹಾಲು ಕುಡಿಸ್ಬೇಕು, ಮಗುವಿಗೆ ಯಾವಾಗ ಹಾಲು ಕುಡಿಸ್ಬಾರ್ದು ಅಂತ ಗೊತ್ತಾಗ್ತಿರಲ್ಲ. ಯಾಕಂದರೆ ಮಕ್ಕಳು ಹುಟ್ಟಿದ ಮೇಲೆ 1 ತಿಂಗಳವರೆಗೆ ದಿನದಲ್ಲಿ 24 ಗಂಟೆ ಇದ್ದರೆ 20 ಗಂಟೆ ನಿದ್ದೆ ಮಾಡ್ತಾನೆ ಇರ್ತವೆ. ಅಂದರೆ 18ರಿಂದ 20 ಗಂಟೆ ನಿದ್ದೆ ಮಾಡ್ತವೆ. ಆಲ್ಮೋಸ್ಟ್ ಮುಕ್ಕಾಲು ದಿನ ಮಕ್ಕಳು ನಿದ್ದೆನೇ ಮಾಡ್ತಾ ಇರ್ತವೆ. ಸೊ ತಾಯಂದಿರಿಗೆ ಇದು ಮಗು ಮಲಗಿದೆಯಾ ಅಥವಾ ಮಗುವಿಗೆ ಶುಗರ್ ಕಮ್ಮಿಯಾಗಿ ಹೀಗೆ ಡಲ್ ಆಗಿದೆಯಾ ಅಂತ ಗೊತ್ತಾಗ್ತಿರಲ್ಲ. ಸೊ ನಾವು ತಾಯಂದಿರಿಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಪ್ರತಿ 2 ಗಂಟೆಗಳ ಕಾಲ 2 ಗಂಟೆಗೊಂದ್ಸತಿ ಮಗುವಿಗೆ ಹಾಲು ಕುಡಿಸಲೇಬೇಕು ಅಂತ ನಾವು ಹೇಳಲಿಕ್ಕೆ ಶುರು ಮಾಡ್ತೀವಿ. ಮತ್ತು ಅದೇ ಮೂರನೇ ದಿನದಿಂದ ತಾಯಿಗೆ ಹಾಲು ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಪ್ರತಿ 2 ಗಂಟೆಗೆ ತಾಯಿ ಮಗುವಿಗೆ ಹಾಲು ಕುಡಿಸ್ತಾ ಹೋಗಬೇಕು. ಇದು ಸೇಮ್, ತಾಯಿ ಒಂದು ಸತಿ ಹಾಲು ಮೂರನೇ ದಿನದಿಂದ ಹಾಲು ಬರಲಿಕ್ಕೆ ಶುರು ಆದಾಗ ಹಾಲು ಚೆನ್ನಾಗಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಎಷ್ಟು ಗಂಟೆ ಮಗುವಿಗೆ ಹಾಲು ಕುಡಿಸ್ಬೇಕು, ಎಷ್ಟು ನಿಮಿಷ ಹಾಲು ಕುಡಿಸ್ಬೇಕು ಅಂತ ತಾಯಂದಿರಿಗೆ ಗೊತ್ತಾಗಲ್ಲ. ನಾವು ತಾಯಂದಿರಿಗೆ ಏನು ಸಲಹೆ ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರತಿ ಸತಿ ಮಗುವಿಗೆ ಹಾಲು ಕುಡಿಸ್ಬೇಕಾದ್ರೆ 15 ನಿಮಿಷ ಒಂದು ಸ್ತನಕ್ಕೆ, ಇನ್ನೊಂದು 15 ನಿಮಿಷ ಇನ್ನೊಂದು ಸ್ತನಕ್ಕೆ ಕುಡಿಸ್ಬೇಕು ಅಂತ ಹೇಳ್ತೀವಿ. ಅದು ಯಾಕೆ ಹಾಗೆ ಹೇಳ್ತೀವಿ ಅಂತ ಹೇಳಿದ್ರೆ, ಆ 15 ನಿಮಿಷದಲ್ಲಿ ಆ ಸ್ತನದಲ್ಲಿ ಒಂದೇ ರೀತಿ ಹಾಲಿರಲ್ಲ, 3 ಥರದ ಹಾಲಿರುತ್ತೆ. ಅದಕ್ಕೆ fore milk, mid milk, hind milk ಅಂತ ಹೇಳ್ತೀವಿ. ಫೋರ್ ಮಿಲ್ಕ್ ಅಂದರೆ ಮೊದಲ ಹಾಲು. ಮೊದಲ ಹಾಲು ಅಂತ ಹೇಳಿದ್ರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಅದು ಯಾಕೆ ಇರುತ್ತೆ ಅಂತ ಹೇಳಿದ್ರೆ, ಮಗುವಿಗೆ ಬಾಯಾರಿಕೆ ಆದಾಗ, ಈಗ ನಮ್ಮ ಹಾಗೆ ಮಗು ನೀರೆಲ್ಲ ನಾವು ಕೊಡಲ್ಲ. ಸೊ ಮಗುವಿಗೆ ಬಾಯಾರಿಕೆನ ನೀಗಿಸ್ಲಿಕ್ಕೆ ಆ ಮೊದಲ ಹಾಲಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಮಿಡ್ ಮಿಲ್ಕ್ ಅಂತ ಹೇಳ್ತೀವಿ. ಮಿಡ್ ಮಿಲ್ಕ್ ಅಂತ ಹೇಳಿದ್ರೆ ಅದರಲ್ಲಿ ಸಿಹಿ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೆ ಹಸಿವು ನೀಗಿಸ್ಲಿಕ್ಕೋಸ್ಕರ ಆ ಸಿಹಿ ಅಂಶ ಜಾಸ್ತಿ ಇರ್ತದೆ. ಆ ಹಾಲನ್ನು ಕುಡಿಸ್ಬೇಕು ತಾಯಿ. ಮೂರನೇದು ಹೈಂಡ್ ಮಿಲ್ಕ್ ಅಂತ ಹೇಳ್ತೀವಿ. ಹೈಂಡ್ ಮಿಲ್ಕ್ ಅಂತ ಹೇಳಿದ್ರೆ ಕೊನೆ ಹಾಲು. ಆ ತಾಯಿ ಆ 15 ನಿಮಿಷದಲ್ಲಿ ಏನು ಕುಡಿಸ್ತಾರಲ್ಲ, ಅದರಲ್ಲಿ ಹೈಂಡ್ ಮಿಲ್ಕಲ್ಲಿ ಕೊನೆ ಹಾಲಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಬೊಜ್ಜಿನ ಅಂಶ ಜಾಸ್ತಿ ಇರುತ್ತೆ, ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ. ಅದು ಯಾಕೆ ಇದೆ ಅಂತ ಹೇಳಿದ್ರೆ ಮಗುವಿಗೆ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ಆ ಹಾಲಿರೋದು. ಸೊ ಮಗುವಿಗೆ ಹಾಲು ಒಂದು 5 ನಿಮಿಷದಲ್ಲಿ ಕುಡಿಸಿದ ತಕ್ಷಣ ಸ್ಟಾಪ್ ಮಾಡಬಾರ್ದು. ಯಾಕಂದರೆ ಆ ಮಗುವಿಗೆ ಫೋರ್ ಮಿಲ್ಕ್ ಆಗಲಿ, ಮಿಡ್ ಮಿಲ್ಕ್ ಆಗಲಿ, ಹೈಂಡ್ ಮಿಲ್ಕ್ ಆಗಲಿ ಮೂರು ಕೂಡ ಹೋಗಬೇಕಾದ್ದು. ಬರೀ ಈಗ 5-5 ನಿಮಿಷಕ್ಕೂ ಹಾಲು ಕುಡಿಸಿ ಮಲಗಿಸಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ಮಗುವಿಗೆ ಬಾಯಾರಿಕೆ ಅಷ್ಟೇ ನೀಗುತ್ತೆ. ಬಟ್ ಮಗುವಿಗೆ ಹೊಟ್ಟೆ ತುಂಬೋದಾಗಲಿ ಅಥವಾ ಮಗುವಿಗೆ ಹಸಿವು ನೀಗಿಸ್ಲಿಕ್ಕೋಸ್ಕರ ಏನು ಬೇಕೋ ಹಾಲು ಸಿಕ್ಕಿರಲ್ಲ. ಸೊ ಅದರಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ತಾಯಂದಿರು ಹೇಳ್ತಾರೆ, ನಾವು ಮಗುವಿಗೆ ಡೈಲಿ ಹಾಲು ಕುಡಿಸ್ತಿದ್ದೀವಿ, ನೀವು ಹೇಳ್ದಂಗೆ ಎರಡೆರಡು ಗಂಟೆಗೂ ಹಾಲು ಕುಡಿಸ್ತಿದ್ದೀವಿ ಮೇಡಮ್, ಬಟ್ ಮಗು ತೂಕ ಇಂಪ್ರೂವ್ ಆಗ್ತಿಲ್ಲ, ನಾವು ಏನು ಮಾಡಬೇಕು, ನಾವೆಲ್ಲಿ ತಪ್ಪು ಮಾಡ್ತಿದ್ದೀವಿ, ಅಥವಾ ನಾವು ಹಾಲು ಕುಡಿಸಿದ್ರು ಯಾಕೆ ಮಗು ತೂಕ ಇಂಪ್ರೂವ್ ಆಗ್ತಿಲ್ಲ ಅಂತ ಕೇಳ್ತಾರೆ. ಅದರಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಮಗುವಿಗೆ ಅದು ಏನು ಫೋರ್ ಮಿಲ್ಕ್ ನೀರಿನ ಅಂಶ ಇರುತ್ತಲ್ಲ ಅಷ್ಟನ್ನು ಮಾತ್ರ ಕುಡಿಸ್ತಿರ್ತಾರೆ. ಆ ಮಗುವಿಗೆ ಸಕ್ಕರೆ ಹೆಚ್ಚಿರುವಂತಹ ಮಿಡ್ ಮಿಲ್ಕ್ ಆಗಲಿ ಅಥವಾ ಬೊಜ್ಜಿನ ಅಂಶ ಜಾಸ್ತಿ ಇರುವಂತಹ ಹೈಂಡ್ ಮಿಲ್ಕ್ ಆಗಲಿ ಕುಡಿಸ್ತಿರಲ್ಲ. ಅದರಿಂದಾಗಿ ಮಕ್ಕಳು ಒಂದು ತೂಕ ಇಂಪ್ರೂವ್ ಆಗ್ತಿರಲ್ಲ, ಅಥವಾ ಮಕ್ಕಳು 2 ಗಂಟೆಗಿಂತ ಮುಂಚೆನೇ ಎದ್ದೇಳ್ತಿರ್ತಾರೆ, ಅಥವಾ ಮಗು ಹಾಲು ಕುಡಿದ್ರೂ ತುಂಬ ಅಳ್ತಿದೆ, ಕಿರಿಕಿರಿ ಮಾಡ್ತಿದೆ ಅಂತೆಲ್ಲ ಹೇಳ್ತಾರೆ. ಸೊ ಪ್ರತಿ ತಾಯಂದಿರು ಮಗುವಿಗೆ 15 ನಿಮಿಷ ಮಿನಿಮಮ್ ಒಂದು ಮೊಲೆಯನ್ನು ಕುಡಿಸಲೇಬೇಕಾಗುತ್ತೆ. ಎರಡನೇದು, ಮಗು ಹಾಲು ಕುಡಿದ ಮೇಲೆ ಮಿನಿಮಮ್ 2 ಗಂಟೆ ನಿದ್ದೆ ಮಾಡಲೇಬೇಕಾಗುತ್ತೆ. ಅಕಸ್ಮಾತ್ ಮಗು 1 ಗಂಟೆಗೆ ಎಚ್ಚರ ಆಗ್ತಿದೆ ಅಥವಾ ಮುಕ್ಕಾಲು ಗಂಟೆಗೆ ಮಗು ಎಚ್ಚರ ಆಗ್ತಿದೆ ಅಂತ ಹೇಳಿದ್ರೆ ತಾಯಿ ಮಗುವಿಗೆ ಕರೆಕ್ಟಾಗಿ ಹಾಲು ಕುಡಿಸ್ತಿಲ್ಲ ಅಂತ. 15 ನಿಮಿಷದಲ್ಲಿ ಮಗು ಮಲಗಿದ್ರು ಸ್ವಲ್ಪ ಮಗುವಿನ ಕಾಲನ್ನು ಸ್ಟಿಮ್ಯುಲೇಟ್ ಮಾಡಿದರೆ ಮಗು ಮತ್ತೆ ಎಚ್ಚರ ಆಗುತ್ತೆ, ಮತ್ತೆ ಚೀಪ್ಲಿಕ್ಕೆ ಶುರು ಮಾಡುತ್ತೆ. ಸೊ ಪ್ರತಿ ತಾಯಂದಿರು 15 ನಿಮಿಷ ಒಂದೊಂದು ಮೊಲೆಯನ್ನು ಕುಡಿಸಲೇಬೇಕು. ಅದು ಒಂದು ತಿಂಗಳವರೆಗೂ ಒಂದು ಮೊಲೆ ಕುಡಿಸಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ 2 ಗಂಟೆ ಬಿಟ್ಟು ಇನ್ನೊಂದು ಮೊಲೆಯನ್ನು ಕುಡಿಸ್ಬೋದು. ಬಟ್ ಒಂದು ತಿಂಗಳಾದಮೇಲೆ ಮಗುವುದು ತೂಕ ಇಂಪ್ರೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮಗುವಿಗೆ ಬರೀ ಒಂದೇ ಮೊಲೆ ಹಾಲು ಸಾಕಾಗ್ತಿರಲ್ಲ. ಸೊ ಆಗ ಏನು ಮಾಡಬೇಕು ಅಂತ ಹೇಳಿದ್ರೆ 15 ನಿಮಿಷ ಒಂದು ಮೊಲೆ, 15 ನಿಮಿಷ ಎರಡನೇ ಮೊಲೆ ಕೊಡಬೇಕು. ಸೊ ಟೋಟಲಿ 30-30 ನಿಮಿಷ ಮಗುವಿಗೆ 2-2 ಗಂಟೆಗೂ ಬ್ರೆಸ್ಟ್ ಫೀಡಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. 3ರಿಂದ 6 ತಿಂಗಳಲ್ಲೂ ಅಷ್ಟೇ ಮಗುವಿನ ಹಾಲಿನ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಯಾಕೆಂದರೆ ಮಗುವಿನ ತೂಕ ಇಂಪ್ರೂವ್ ಆಗ್ತಾ ಇರುತ್ತೆ, ಮತ್ತು ಮಗುವಿನ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮಗುವಿಗೆ ಏನು ಡೆವಲಪ್ಮೆಂಟಲ್ ಮೈಲ್ಸ್ಟೋನ್ಸ್ ಅಂತ ಹೇಳ್ತೀವಿ, ಅಂದರೆ ಬೆಳವಣಿಗೆ ಏನು ಬೇಕೋ ಮಗುವಿಗೆ ಅದು ಜಾಸ್ತಿ ಆಗ್ತಾ ಹೋದಾಗೆ ಮಗುವಿಗೆ ಹಾಲಿನ ರಿಕ್ವೈರ್ಮೆಂಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ 2-2 ಗಂಟೆಗೂ ಹಾಲು ಕರೆಕ್ಟಾಗಿ ಕುಡಿಸ್ತಾನೆ ಇರಬೇಕು. ಬಟ್ ಈಗೇನು 15, 20, 30 ನಿಮಿಷ ಅಂತ ಹೇಳಿದ್ರೆ ಅದು ಸ್ವಲ್ಪ ಜಾಸ್ತಿ ಮಾಡಬೇಕಾಗುತ್ತೆ. 6 ತಿಂಗಳಾದಮೇಲೆ ಮಗುವಿಗೆ ನಾವು ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಅಂತ ಹೇಳ್ತೀವಿ. ಅಂದರೆ ತಾಯಿ ಹಾಲಲ್ಲದೆ ಮಗುವಿಗೆ ನಾವು ತಿನ್ನುವಂಥ ಪದಾರ್ಥನ ಒಂದೊಂದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗಬೇಕು. 6 ತಿಂಗಳು ಮುಗ್ದ ಮೇಲೆ ನಾವು ಸ್ಟಾರ್ಟ್ ಮಾಡಬೇಕು. ಕೆಲವು ಪೇರೆಂಟ್ಸ್ ಏನು ಹೇಳ್ತಾರೆ ಅಂದರೆ 6 ತಿಂಗಳು ಸ್ಟಾರ್ಟ್ ಆಗುವಾಗಲೇ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಾಡೋದ್ರಿಂದ ಮಗುವಿಗೆ ತುಂಬ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಫಸ್ಟ್ 6 ತಿಂಗಳು ಮಗುವಿನ ಜಠರ ಅಷ್ಟು ಬೆಳವಣಿಗೆ ಆಗಿರಲ್ಲ, ಜಠರ ಆಗಲಿ ಕರುಳಾಗಲಿ ಅಷ್ಟು ಬೆಳವಣಿಗೆ ಆಗಿರಲ್ಲ. ಸೊ ಮಗುವಿಗೆ ಬೇದಿ ಆಗಲಿ, ವಾಂತಿ ಆಗಲಿ ಅಥವಾ ಕರುಳಿಗೆ ಸಂಬಂಧಪಟ್ಟಿರೋ ಇನ್ಫೆಕ್ಷನ್ ಆಗಲಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ 6 ತಿಂಗಳು ತುಂಬಿದ ನಂತರ ಮಗುವಿಗೆ ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅದು ಹೇಗೆ ಸ್ಟಾರ್ಟ್ ಮಾಡಬೇಕು, ಎಷ್ಟು ಸ್ಟಾರ್ಟ್ ಮಾಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಅನ್ನೋದೊಂದು ಡೌಟ್ ಇರುತ್ತೆ. ಈಗ ಒಂದು ಫಾರ್ ಎಕ್ಸಾಂಪಲ್, ಈಗ ಮಗುವಿಗೆ ದಿನಕ್ಕೆ 12 ಸತಿ ತಾಯಿ ಹಾಲು ಕುಡಿಸ್ತಿರ್ತಾರೆ. ಸೊ ಸ್ಟಾರ್ಟ್ ಮಾಡುವಾಗ ಈಗ ಏನು 12 ಸತಿ ಕುಡಿಸ್ತಿದ್ರು ಆ 12 ಸತಿನ 10 ಸತಿ ಮಾಡಬೇಕು. ಇನ್ನೂ 2 ಸತಿ ಇರುತ್ತಲ್ಲ, ಅದನ್ನು ನಾವೀಗ ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಆಗಿ ಸ್ಟಾರ್ಟ್ ಮಾಡಬೇಕು. ಅದು ಸ್ಟಾರ್ಟ್ ಮಾಡಬೇಕಿದ್ರೆ ಮಗುವಿಗೆ 6 ತಿಂಗಳಿಂದ 1 ವರ್ಷ ತನಕ ಉಪ್ಪಾಗಲಿ, ಹುಳಿ ಆಗಲಿ, ಖಾರ ಆಗಲಿ, ಸಿಹಿ ಆಗಲಿ ಯಾವುದು ಕೊಡೋ ಹಾಗಿಲ್ಲ.
ಅದು ಯಾಕೆ ಹಾಗೆ ಕೊಡೋ ಹಾಗಿಲ್ಲ ಅಂತ ಹೇಳಿದರೆ, ಮಗುವಿಗೆ 6 ತಿಂಗಳಿಂದ 1 ವರ್ಷದ ತನಕ ಮಗುವಿಗೆ ಆ ಟೇಸ್ಟ್ ಗೊತ್ತಾಗೋ ಹಾಗಿಲ್ಲ. ಯಾಕಂದರೆ ಒಂದೇ ಒಂದು ಟೇಸ್ಟ್ ನಾವೀಗ ಫಾರ್ ಎಕ್ಸಾಂಪಲ್ ಬರೀ ಸಿಹಿ ಕೊಟ್ಟರೆ ಮಗುವಿಗೆ, ಮಗು 1 ವರ್ಷ ಆದಮೇಲೂ ಬರೀ ಸಿಹಿಯನ್ನೇ ತಿನ್ನುತ್ತೆ ಹೊರತು, ಸಿಹಿಯನ್ನೇ ಕೇಳುತ್ತೆ ಹೊರತು ಅದಕ್ಕೆ ಉಪ್ಪಾಗಲಿ ಹುಳಿ ಆಗಲಿ ಖಾರ ಆಗಲಿ ಅದು ತಿನ್ನಲಿಕ್ಕೆ ಇಷ್ಟಪಡಲ್ಲ. ಸೊ ಆದಷ್ಟು 6 ತಿಂಗಳಿಂದ 1 ವರ್ಷದ ತನಕ ಮಗುವಿಗೆ ಯಾವುದೇ ರುಚಿಯನ್ನು ತೋರಿಸೋ ಹಾಗಿಲ್ಲ. ಅದೇ ಈಗ ನಾ ಹೇಳಿದ್ನಲ್ಲ, 12 ಸತಿ ಕುಡಿಯುವಂಥದ್ದು 10 ಸತಿ ಕುಡ್ದಾದ್ಮೇಲೆ ಇನ್ನೆರಡು ಸತಿ ಬಾಕಿ ಇರುತ್ತಲ್ಲ, ಅದರಲ್ಲಿ ಒಂದು ರಾಗಿ ಅಂಬ್ಲಿ ಆಗಲಿ ಅಥವಾ ಮಗುವಿಗೆ ನೀಟಾಗಿ ಅನ್ನನ ಒಳ್ಳೆ ಚೆನ್ನಾಗಿ ಬೇಯಿಸಿ ಅದಕ್ಕೆ ಬೇಳೆ ಕಟ್ಟು ಹಾಕಿ ಸಾಫ್ಟಾಗಿ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸೋದಂತಾಗಲಿ, ಅಥವಾ ಒಂದು ವಾರಕ್ಕೆ ಹೀಗೆ ಒಂದು ಸತಿ ರಾಗಿ ಅಂಬ್ಲಿ ಅಥವಾ ಇನ್ನೊಂದು ಸತಿ ಅನ್ನ. ನೆಕ್ಸ್ಟ್ ವಾರದಲ್ಲಿ ಈಗ ಏನೇ 10 ಸತಿ ಕುಡಿಸಿದ್ದನ್ನು 8 ಸತಿ ಮಾಡಬೇಕು. 8 ಸತಿ ಮಾಡಿ ಇನ್ನೂ 4 ಸತಿ ಮಗುವಿಗೆ ಹೀಗೆ ನಾವು ಹೇಳಿದ ಹಾಗೆ ಕಾಂಪ್ಲಿಮೆಂಟ್ ಆಹಾರ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟು ಬಾಳೆಹಣ್ಣು ಕೊಡುವಂಥದ್ದಾಗಲಿ, ಅದರಲ್ಲೂ ರಸಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣು ಕೊಡೋದಾಗಲಿ, ಅಥವಾ ಸೇಬಿನ ಹಣ್ಣಿದ್ದು ಸ್ಪೂನಲ್ಲಿ ಕೊರ್ದು ಕೊಡುವಂಥದ್ದಾಗಲಿ, ಅಥವಾ ಸಪೋಟ ಹಣ್ಣು ಕೊಡುವಂಥದ್ದಾಗಲಿ, ಅಥವಾ ತರಕಾರಿಗಳನ್ನು ನೀಟಾಗಿ ಬೇಯಿಸಿ ಕಿವುಚಿ ಕೊಡುವಂಥದ್ದು, ಮತ್ತು ಕ್ಯಾರೆಟ್ ಅಥವಾ ಬೀಟ್ರೂಟನ್ನು ಸ್ವಲ್ಪ ಬೇಯಿಸಿ ಸ್ವಲ್ಪ ರುಬ್ಬಿ ಕೊಡುವಂಥದ್ದು. ಏನು ಅಂತ ಹೇಳಿದ್ರೆ ಮಕ್ಕಳಿಗೆ 6 ತಿಂಗಳಾದಮೇಲೆ ಪೂರ್ತಿ ಸಾಲಿಡ್ ಕೊಡಬಾರ್ದು, ಸೆಮಿ ಸಾಲಿಡ್ ಕೊಡಬೇಕು. ಸೆಮಿ ಸಾಲಿಡ್ ಅಂತ ಹೇಳಿದ್ರೆ ಈ ಕಡೆ ಪೂರ್ತಿ ನೀರು ಕೂಡ ಇರಬಾರ್ದು, ಈ ಕಡೆ ಪೂರ್ತಿ ಗಟ್ಟಿ ಕೊಡುವ ಇರಬಾರ್ದು. ಯಾಕಂದರೆ ಕರಳಿಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಸೆಮಿ ಸಾಲಿಡ್ ಅಂಶವನ್ನು ಜಾಸ್ತಿ ಕೊಡಬೇಕು. ಈಗ ಉಪ್ಪಿಟ್ಟು ಕೂಡ ಕೊಡ್ಬೋದು, ಅಂದರೆ ರವೆನ ನೀಟಾಗಿ ಬೇಯಿಸಿ ಅದಕ್ಕೆ ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಕೊಟ್ಟು ಉಪ್ಪೆಲ್ಲ ಹಾಕದೆ ಬರೀ ತುಪ್ಪ ಹಾಕಿ ಮಗುವಿಗೆ ತಿನ್ನಿಸುವಂಥದ್ದು, ಅಥವಾ ಆಲೂಗೆಡ್ಡೆ ಬೇಯಿಸಿ ಕೊಡುವಂಥದ್ದು, ಅಥವಾ ಸಿಹಿ ಗೆಣಸನ್ನು ಕೊಡುವಂಥದ್ದು, ಹೀಗೆಲ್ಲ ದಿನಕ್ಕೆ ಒಂದೊಂದು ಕೊಡ್ತಾ ಹೋಗಬೇಕು. ಹೀಗೆ ಆಗುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮಗುವಿಗೆ ಒಂದು ಎಲ್ಲ ಥರಂಥ ಪೌಷ್ಟಿಕ ಸಿಗುತ್ತೆ. ಎರಡನೇದು ಮಗುವಿನ ಬೆಳವಣಿಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ 6 ತಿಂಗಳ ನಂತರ ಮಕ್ಕಳ ಬೆಳವಣಿಗೆ ಇನ್ನೂ ಫಾಸ್ಟ್ ಇರುತ್ತೆ. ಒಂದು ತೂಕನೂ ಫಾಸ್ಟಾಗಿ ಇಂಪ್ರೂವ್ ಆಗ್ತಾ ಇರುತ್ತೆ, ಮತ್ತು ಮಗುವಿನ ಬೆಳವಣಿಗೆ ಅಂದರೆ ಮಗು ಕೂರುವಂಥದ್ದಾಗಲಿ ಅಥವಾ ಮಗು ದಬ್ಬಾಕೊಳ್ಳುವಂಥದ್ದಾಗಲಿ ಅಥವಾ ಮಗು ನಿಂತ್ಕೊಳ್ಳುವಂಥದ್ದಾಗಲಿ, ಅದೆಲ್ಲ ಬೆಳವಣಿಗೆ ಜಾಸ್ತಿ ಫಾಸ್ಟಾಗಿ ಆಗುವಾಗ ಮಗುವಿಗೆ ಈ ಪೌಷ್ಟಿಕಾಂಶಗಳ ಅಗತ್ಯ ಇರುತ್ತೆ. ಸೊ ತಾಯಿ ಹಾಲ ಜೊತೆಗೆ ಈ ಆಹಾರಗಳನ್ನು ಸ್ಲೋ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗಬೇಕಾಗುತ್ತೆ.
ಸೊ ಇದುವರೆಗೂ ಸಾಕಷ್ಟು ಮಾಹಿತಿಯನ್ನು ಮಗುವಿಗೆ ಎಷ್ಟು ಬಾರಿ ಹಾಲುಣಿಸ್ಬೇಕು ಅನ್ನೋದ್ರ ಕುರಿತು, ಸ್ತನ್ಯಪಾನದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ಮ್ಯಾಮ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ವಿಶ್ವ ಸ್ತನ್ಯಪಾನದ ದಿನದಂದು ತಾಯಂದಿರಿಗೆ ಹಾಗೂ ಸಮುದಾಯಕ್ಕೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ ಮೇಡಮ್.
ಸ್ತನ್ಯಪಾನ ಅನ್ನೋದು ಅದೊಂದು ವರ, ಮಗುವಿಗದೊಂದು ವರ. ಸ್ತನ್ಯಪಾನ ಅನ್ನೋದು ಮಗುವಿಗೆ ಅದೊಂದು ಅಮೃತ. ಸೊ ಆದಷ್ಟು ಆ ಸ್ತನ್ಯಪಾನವನ್ನೇ ಮಗುವಿಗೆ ಕೊಡಬೇಕು. ಎಷ್ಟೋ ಕಂಪೆನಿಗಳು, ಫಾರ್ಮಸಿ ಕಂಪೆನಿಗಳೆಲ್ಲ ಏನು ತಾಯಿ ಹಾಲಿನ ಬದಲು ಆ ಪೌಡರ್ ಹಾಲು ಅಂತೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು. ಎಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳಿದರೆ ಅದು ಅದರಿಂದನೂ ಮಗುವಿನ ಜಠರಕ್ಕೆ ಸಂಬಂಧಪಟ್ಟಿದಂತೆ ಅಥವಾ ಕರಳಿಗೆ ಸಂಬಂಧಪಟ್ಟಿರೋ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದಷ್ಟು ತಾಯಂದಿರಾಗಲಿ ಅಥವಾ ಏನು ಕುಟುಂಬ ಅಥವಾ ಕಮ್ಯುನಿಟಿ ಆಗಲಿ, ತಾಯಿಯ ಹಾಲನ್ನು ಬಿಟ್ಟು ಬೇರೆ ಯಾವ ಹಾಲನ್ನು ಅಥವಾ ಹಸು ಹಾಲಾಗಲಿ ಅಥವಾ ಪೌಡ್ರ್ ಆಗಲಿ ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ಎರಡನೇದು, ತಾಯಿಗೆ ಬೇಕಾಗುವಂತಹ ಪರಿಸರನ ಕ್ರಿಯೇಟ್ ಮಾಡ್ತಾ ಹೋಗಬೇಕು. ಕುಟುಂಬದವರು ತಾಯಿಗೆ ಬೇಕಾದಂತಹ ಮಾನಸಿಕ ಸಪೋರ್ಟ್ ಕೊಡ್ತಾ ಹೋಗೋದು ಅಥವಾ ತಾಯಿಗೆ ಶಕ್ತಿ ಕೊಡುವಂಥದ್ದು ಮಾತಾಡಿ ಆ ಥರದ್ದನ್ನು ಮಾಡ್ತಾ ಹೋಗಬೇಕು. ಮೂರನೇದು, ಕಮ್ಯುನಿಟಿಯವರು ಈಗ ಇನ್ನೊಂದೇನು ಅಂತ ಹೇಳಿದ್ರೆ, ತಾಯಂದಿರಿಗೆ ಡಾಕ್ಟರ್ ಅಥವಾ ವೈದ್ಯರು ಮಾತಾಡೋದಕ್ಕಿಂತ ತಾಯಿ ಅಲ್ಲದ ಇನ್ನೊಂದು ತಾಯಿ ಬಂದು ಈಗ ನೋಡು ಹಾಲು ಕುಡಿದ್ರೆ ನಿನ್ನ ಮಗುಗೆ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಅವ್ರು ಹೇಳಿದರೆ ಅದರ ಧೈರ್ಯ ಇನ್ನೂ ಜಾಸ್ತಿ ಆಗುತ್ತೆ ತಾಯಂದಿರಿಗೆ. ಸೊ ಒಂದು ತಾಯಿಯಿಂದ ಇನ್ನೊಂದು ತಾಯಿಗೆ ನಾವು ತಾಯಂದಿರ ಹತ್ರ ಮಾತಾಡೋಕ್ಕೆ ಕೊಡಬೇಕು. ಸೊ that ಅವರಿಗೆ ಅದರ ಹಾಲು ಕುಡಿಸೋವಂಥ ಮಹತ್ವ ಗೊತ್ತಾಗ್ತಾ ಹೋಗುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ, ಕಮ್ಯುನಿಟಿಯವರು ಯಾರು ತಾಯಂದಿರು ಮಗುವಿಗೆ ಕರೆಕ್ಟಾಗಿ ಹಾಲು ಕುಡಿಸ್ತಾರೋ ಅಂಥವ್ರನ್ನ ಕರೆದು ಸನ್ಮಾನ ಮಾಡೋಂತಾಗಲಿ, ಅದೊಂಥರ ಹಾನರಿಂಗ್, ಆ ತಾಯಿಗೆ ಇನ್ನೂ ಎಕ್ಸ್ಟ್ರಾ ಎನರ್ಜಿ ಸಿಗುತ್ತೆ. ಅವರು ಒಂದು ತಾಯಿನೂ ಮಗುಗೆ ಹಾಲು ಕೊಡ್ತಾರೆ, ಹಾಲು ಚೆನ್ನಾಗಿ ಕುಡಿಸ್ತಾರೆ. ಎರಡನೇದು, ಇನ್ನೊಂದು ತಾಯಿಗೂ ಅವರು ಹಾಲು ಕುಡಿಸಿದ್ರೆ ಎಷ್ಟು ಒಳ್ಳೇದಂತ ಇನ್ನೊಬ್ರಿಗೂ, ಒಂದು ತಾಯಿಯಿಂದ ಇನ್ನೊಂದು ತಾಯಿಗೆ, ಇನ್ನೊಂದು ತಾಯಿಯಿಂದ ಇನ್ನೊಂದು ತಾಯಿಗೆ ಅದು ಕಮ್ಯುನಿಕೇಷನ್ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಕಮ್ಯುನಿಟಿಯವರು ಸ್ತನ್ಯಪಾನನ ಕುಡಿಸ್ಬೇಕು ಅಂತ ಹೇಳಿ ಕಮ್ಯುನಿಟಿಯಲ್ಲಿ ಜಾಗೃತಿ ಮೂಡಿಸ್ಬೇಕಾದಂಥದ್ದು ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ತನ್ಯಪಾನದ ಮಹತ್ವದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್. ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ವಿಶ್ವ ಸ್ತನ್ಯಪಾನ ದಿನದ ಕುರಿತು ಮಾಹಿತಿಯನ್ನು ನೀಡಿದವರು ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ Dr Sushma Vaidyanath ರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.